ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಾಳೆ ಆಚರಣೆ ಮಾಡಬೇಕಾಗಿರುವಂಥ ವರೂಥಿನಿ ಏಕಾದಶಿ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಹಾಗೆ ಯಾಕೆ ಈ ಒಂದು ಏಕಾದಶಿ ಆಚರಣೆಯನ್ನು ಮಾಡಬೇಕು, ಯಾವ ಫಲವನ್ನು ಈ ಒಂದು ವರೂಥಿನಿ ಏಕಾದಶಿ ನಮಗೆ ಕೊಡುತ್ತೆ, ಹಾಗೆ ವ್ರತಕಥೆ ಏನಿದೆ ಮತ್ತು ಏಕಾದಶಿ ತಿಥಿ ಮತ್ತು ಸಮಯ ಏನು, ಹಾಗೆ ಪಾರಣೆಯ ಸಮಯವೇನು, ಈ ಎಲ್ಲದರ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ಮೊದಲನೇದಾಗಿ ನಾವು ಈ ಒಂದು ವರೂಥಿನಿ ಏಕಾದಶಿ ಆಚರಣೆಯನ್ನು ಮಾಡೋದ್ರಿಂದ ಯಾವ ಫಲವನ್ನು ಪಡಿಬಹುದು, ಹಾಗೆ ಯಾಕೆ ಆಚರಣೆಯನ್ನು ಮಾಡಬೇಕು ಅಂತ ನೋಡಿದಾಗ, ಈ ಒಂದು ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡೋದ್ರಿಂದ ಹತ್ತು ಸಾವಿರ ವರ್ಷದ ಒಂದು ತಪಸ್ಸಿಗೆ ಸಮನಾದಂಥ ಒಂದು ಏಕಾದಶಿ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ಒಂದು ವ್ರತದಿಂದ ಸ್ತ್ರೀಯರಿಗೆ ಸೌಭಾಗ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಏಕಾದಶಿ ಬಹಳನೇ ವಿಶೇಷ ಅಂತಲೇ ಹೇಳ್ಬೋದು. ಹಾಗೆ ಈ ಒಂದು ಏಕಾದಶಿಯ ಆಚರಣೆಯನ್ನು ಮಾಡೋದ್ರಿಂದ ಕುರುಕ್ಷೇತ್ರದಲ್ಲಿ ಅಂದರೆ ಸೂರ್ಯಗ್ರಹಣ ಸಮಯಕ್ಕೆ ನಾವು ಯಾವ ಒಂದು ಸುವರ್ಣ ಚಿನ್ನದ ದಾನವನ್ನು ಮಾಡಿದಂಥ ಫಲವನ್ನು ನಾವು ಒಂದು ಈ ಏಕಾದಶಿ ಆಚರಣೆಯನ್ನು ಮಾಡೋದ್ರಿಂದ ಪಡಿಬೋದು ಅಂತ ಶಾಸ್ತ್ರದಲ್ಲಿ ಹೇಳಲಾಗುತ್ತೆ. ಇನ್ನು ನಮ್ಮ ಜೀವನದಲ್ಲಿ ಆಯುಷ್ಯ, ಆರೋಗ್ಯ ನಂತರ ಸ್ವರ್ಗಾದಿ ಫಲವೂ ಕೂಡ ಇದೆ. ಅಂದರೆ ನಂತರದ ಒಂದು ನಾವು ಮೋಕ್ಷವನ್ನು ಹೊಂದಿದಾಗ ಸ್ವರ್ಗದಲ್ಲೂ ಕೂಡ ಇದರ ಫಲವನ್ನು ನಾವು ಪಡಿಬೋದು. ಹಾಗೆ ಅನ್ನದಾನವನ್ನು ಮಾಡಿದಂಥ ಫಲವೂ ಕೂಡ ನಮಗೆ ದೊರೆಯುತ್ತೆ. ಹಾಗೆ ಗಂಗಾ ಸ್ನಾನಕ್ಕಿಂತ ಅಧಿಕ ಫಲಪ್ರಾಪ್ತಿ, ಹಾಗೆ ಕನ್ಯಾದಾನ, ಗಂಗಾ ಸ್ನಾನದ ಫಲವೂ ಕೂಡ ನಮಗೆ ಪ್ರಾಪ್ತಿಯಾಗುತ್ತೆ. ಹಾಗೆ ಸ್ತ್ರೀ ಹತ್ಯಾದಿ ದೋಷಗಳು ಏನೇ ಇದ್ರೂ ಕೂಡ ಅದೆಲ್ಲವೂ ಕೂಡ ಪರಿಹಾರ ಆಗುತ್ತೆ ಅಂತ ಹೇಳಿ ಶಾಸ್ತ್ರದಲ್ಲಿ ಈ ರೀತಿಯಾಗಿ ಈ ಒಂದು ಏಕಾದಶಿಯ ಮಹತ್ವವನ್ನು ಹಾಗೆ ಫಲವನ್ನು ತಿಳಿಸಿದ್ದಾರೆ. ಇನ್ನು ಈ ಒಂದು ವರೂಥಿನಿ ಏಕಾದಶಿಯ ಮಹತ್ವವೇನಿದೆ ಅಂದರೆ ದೃಷ್ಟಾಂತ ಏನಿದೆ, ವ್ರತಕಥೆ ಏನಿದೆ ಅಂತ ಭಗವಂತನಲ್ಲಿ ಅಂದರೆ ಶ್ರೀಕೃಷ್ಣ ಪರಮಾತ್ಮನಲ್ಲಿ ಯುಧಿಷ್ಠಿರ ಕೇಳಿದಾಗ ಶ್ರೀಕೃಷ್ಣ ಪರಮಾತ್ಮ ಈ ರೀತಿಯಲ್ಲಿ ವಿವರಿಸ್ತಾರೆ. ಚೈತ್ರ ಮಾಸ ಕೃಷ್ಣ ಪಕ್ಷದಲ್ಲಿ ಬರುವಂಥ ಏಕಾದಶಿಗೆ ವರೂಥಿನಿ ಏಕಾದಶಿ ಅಂತ ಕರೀಲಾಗುತ್ತೆ. ಹಾಗೆ ಈ ಒಂದು ಏಕಾದಶಿಯನ್ನು ಸೌಭಾಗ್ಯದಾಯಿನಿ ಏಕಾದಶಿ, ಹಾಗೆ ಮೋಕ್ಷಪ್ರದಾಯಿನಿ ಏಕಾದಶಿ, ಪುಣ್ಯದಾಯಿನಿ ಏಕಾದಶಿ ಅಂತ ಕೂಡ ಕರೀಲಾಗುತ್ತೆ ಅಂತ ತಿಳಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ವ್ರತಕಥೆಯನ್ನು ಶ್ರೀಕೃಷ್ಣ ಪರಮಾತ್ಮನು ಯುಧಿಷ್ಠಿರನಿಗೆ ಈ ರೀತಿಯಲ್ಲಿ ವಿವರಿಸ್ತಾರೆ. ನರ್ಮದಾ ನದಿ ತಟದಲ್ಲಿನ ಒಂದು ಪಟ್ಟಣವನ್ನು ಮಾಂಧಾತನೆಂಬ ರಾಜ ಆಳುತ್ತಿದ್ದ. ಆತ ಶೂರನು ಹಾಗೆ ಮಹಾದಾನಿಯು ತಪಸ್ವಿಯೂ ಆಗಿದ್ದ. ಒಮ್ಮೆ ಮಾಂಧಾತ ತಪಸ್ಸಿಗೆ ಕುಳಿತಾಗ ಕಾಡಿನಿಂದ ತಪ್ಪಿಸಿಕೊಂಡು ಬಂದ ಕರಡಿಯೊಂದು ಆತನ ಕಾಲನ್ನು ನಿಕ್ಕಲು ಶುರು ಮಾಡಿತು. ಆತ ವಿಚಲಿತನಾಗಲಿಲ್ಲ. ಆದರೆ ಕರಡಿ ಅವನನ್ನು ಎಳೆದುಕೊಂಡು ಅಡವಿಗೆ ಹೋದಾಗ ಕೋಪ ಬಂದರೂ ಕೂಡ ಅದರ ಮೇಲೆ ಖಡ್ಗವನ್ನು ಬೀಸಲಿಲ್ಲ. ಬದಲಾಗಿ ಶ್ರೀ ವಿಷ್ಣುವನ್ನು ಪ್ರಾರ್ಥಿಸಿದ.
ಭಕ್ತನ ಕರೆಗೆ ಓಗೊಟ್ಟ ಶ್ರೀ ವಿಷ್ಣು ಪ್ರತ್ಯಕ್ಷನಾಗಿ ಸುದರ್ಶನ ಚಕ್ರದಿಂದ ಕರಡಿಯನ್ನ ಸಂಹರಿಸಿ ಮಾಂಧಾತನನ್ನ ರಕ್ಷಿಸಿದ. ಆದರೆ ಅದಾಗಲೇ ಕರಡಿ ಮಾಂಧಾತನ ಒಂದು ಕಾಲನ್ನ ತಿಂದುಬಿಟ್ಟಿತ್ತು. ಸುಂದರಾಂಗನಾಗಿದ್ದ ಮಾಂಧಾತ ಕರಡಿ ದಾಳಿಯಿಂದ ಅಂಗಹೀನನು ಹಾಗೆ ಕುರೂಪಿಯೂ ಆಗಿದ್ದ. ಆತನ ಮನಸ್ಸಿನ ನೋವನ್ನು ಅರಿತಂತಹ ಮಹಾವಿಷ್ಣುವು ಆತನಿಗೆ ಈ ರೀತಿಯಲ್ಲಿ ತಿಳಿಸ್ತಾರೆ. ರಾಜ ಮಾಂಧಾತನೇ, ನಿನಗೀಗ ಬಂದ ಆಪತ್ತು ನೀನು ಪೂರ್ವಜನ್ಮದಲ್ಲಿ ಮಾಡಿದ ಅಪರಾಧದ ಫಲ. ನೀನು ಚಿಂತಿಸಬೇಡ. ವರೂಥಿನಿ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಿ ಪಾಪ ವಿಮುಕ್ತನಾಗು ಅಂತ ಹೇಳ್ತಾರೆ. ಅದರಂತೆ ಮಾಂಧಾತ ಶ್ರೀ ವಿಷ್ಣುದೇವರ ಆಜ್ಞೆಯಂತೆ ವ್ರತವನ್ನು ಆಚರಣೆಯನ್ನು ಮಾಡಿ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಮತ್ತೆ ಮೊದಲಿನಂತಾಗಿ ರಾಜ್ಯವನ್ನು ಆಳಿ ಸ್ವರ್ಗಲೋಕಕ್ಕೆ ತೆರಳ್ತಾನೆ. ಇದು ಒಂದು ಕಥೆಯಾದರೆ, ಮತ್ತೊಂದು ಕಥೆಯಲ್ಲಿ ಶಿವನಿಂದ ಶಾಪಗ್ರಸ್ತನಾಗಿದ್ದಂತಹ ಕುಷ್ಠರೋಗದಿಂದ ಬಳಲುತ್ತಿದ್ದ ಇಕ್ಷ್ವಾಕು ವಂಶದ ದುಂದುಮಾರ ಎಂಬ ಮಹಾರಾಜ ಕೂಡ ಇದೇ ವರೂಥಿನಿ ಏಕಾದಶಿ ವ್ರತವನ್ನು ಆಚರಿಸಿ ಶಾಪ ವಿಮೋಚನೆಯನ್ನು ಪಡಿತಾನೆ. ಹಾಗಾಗಿ ನೀವು ಕೂಡ ಅಂದರೆ ಶ್ರೀಕೃಷ್ಣ ಪರಮಾತ್ಮ ಪಾಂಡವರಿಗೆ ಈ ಒಂದು ಏಕಾದಶಿ ವ್ರತದ ಆಚರಣೆಯನ್ನು ಮಾಡಿ ಶ್ರೀಹರಿಯ ಕೃಪೆಗೆ ಪಾತ್ರರಾಗಿ ಅಂತ ಶ್ರೀಕೃಷ್ಣ ಪರಮಾತ್ಮ ಪಾಂಡವರಿಗೆ ಹೇಳ್ತಾರೆ. ಯುಧಿಷ್ಠಿರ ಈ ಒಂದು ವ್ರತವನ್ನು ಆಚರಿಸಿ ವೈಕುಂಠಕ್ಕೆ ತೆರಳ್ತಾರೆ. ಇದು ಈ ಒಂದು ವರೂಥಿನಿ ಏಕಾದಶಿಯ ವ್ರತಕಥೆಯಾಗಿತ್ತು. ಹಾಗಾಗಿ ನಾವು ಈ ಬಾರಿ ಚೈತ್ರ ಮಾಸದ ಕೃಷ್ಣ ಪಕ್ಷದಲ್ಲಿ ಬರ್ತಿರುವಂಥ ಏಕಾದಶಿ ನಾಳೆ ವರೂಥಿನಿ ಏಕಾದಶಿಯನ್ನು ವಿಷ್ಣು ದೇವರ ಐದನೇ ಅವತಾರವಾದಂಥ ವಾಮನ ರೂಪಿ ದೇವರಿಗೆ ನಾವು ಈ ಒಂದು ಏಕಾದಶಿಯ ಅರ್ಪಣೆಯನ್ನು ಮಾಡಬೇಕು. ಹಾಗೆ ಸಂಸ್ಕೃತದಲ್ಲಿ ವರುಧಿನಿ ಅಂತಂದರೆ ಶಸ್ತ್ರಸಜ್ಜಿತ ಅಂತ ಹೇಳಲಾಗುತ್ತೆ. ಈ ಒಂದು ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡಿ ಉಪವಾಸವನ್ನು ಆಚರಣೆಯನ್ನು ಮಾಡೋದ್ರಿಂದ ನಮ್ಮ ಕಷ್ಟಗಳನ್ನು ಎದುರಿಸೋಕ್ಕಾಗಿ ಇರುವಂಥ ಒಂದು ಶಸ್ತ್ರಸಜ್ಜಿತವಾಗಿ ನಾವು ಇದ್ದೀವಿ ಅಂದರೆ ಯಾವುದೇ ಕಷ್ಟಗಳು ಬಂದರೂ ಕೂಡ ನಾವು ಅದನ್ನು ಎದುರಿಸೋಕೆ ಭಗವಂತ ನಮಗೆ ದಾರಿಯನ್ನು ತೋರಿಸ್ತಾನೆ. ಹಾಗೆ ಯಾವುದೇ ಕಷ್ಟಗಳು ಬಾರದೇ ಇರಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿ ಒಂದು ಭಗವಂತನಿಗೆ ಪೂಜೆ ಸಮರ್ಪಣೆಯನ್ನು ಕೂಡ ಮಾಡೋಣ. ಇನ್ನು ಉಪವಾಸದ ವಿಚಾರಕ್ಕೆ ಬಂದರೆ ನಿಮಗೆಲ್ಲರಿಗೂ ಕೂಡ ಗೊತ್ತು, ಇವತ್ತು ರಾತ್ರಿ ಅನ್ನವನ್ನು ಸೇವನೆಯನ್ನು ಮಾಡೋ ಹಾಗೆ ಇಲ್ಲ, ಬದಲಾಗಿ ತಿಂಡಿಯನ್ನು ತೆಗೆದುಕೊಳ್ಬೋದು. ಮರುದಿನ ನಾಳೆ ಬೆಳಗ್ಗೆ ಏಕಾದಶಿ ಉಪವಾಸ ಇರುತ್ತೆ. ಹಾಗಾಗಿ ಬೆಳಗ್ಗೆ ಸ್ನಾನ ಎಲ್ಲವನ್ನು ಕೂಡ ಮಾಡಿಕೊಂಡು ಭಗವಂತನಿಗೆ ಸಂಕಲ್ಪವನ್ನು ಕೂಡ ಮಾಡಿಕೊಂಡು ನಂತರ ಗಣಪತಿಗೆ ಹಾಗೆ ನಿಮ್ಮ ಕುಲದೇವರಿಗೆ ಪೂಜೆಯನ್ನು ಮಾಡಿ ನಂತರ ಈ ಒಂದು ಏಕಾದಶಿಗೆ ಪ್ರಮುಖ ದೇವತೆ ಅಂತಂದರೆ ಅದು ಮಹಾವಿಷ್ಣು. ಹಾಗಾಗಿ ಲಕ್ಷ್ಮೀ ಸಮೇತ ನಾರಾಯಣನ ಪೂಜೆಯನ್ನು ಕೂಡ ಮಾಡ್ಕೊಳ್ಬೋದು. ಬಹಳನೇ ವಿಶೇಷ. ಅದು ಕೂಡ ಗುರುವಾರ ಇರೋದ್ರಿಂದ ಇನ್ನೂ ವಿಶೇಷ ಅಂತಲೇ ಹೇಳ್ಬೋದು. ಹಾಗಾಗಿ ನಾಳೆ ದಿನ ಭಗವಂತನಿಗೆ ತುಳಸಿ ಅರ್ಪಣೆಯನ್ನು ಮಾಡಿ, ಗಂಧದ ಅರ್ಪಣೆಯನ್ನು ಮಾಡಿ, ಹಾಗೆಯೇ ತುಪ್ಪದ ದೀಪಗಳನ್ನು ಹಚ್ಚಿ, ಹಾಗೆ ನಿಮ್ಮ ಯಥಾಶಕ್ತಿ ಅನುಸಾರ ಸ್ತೋತ್ರಗಳು ಮಂತ್ರಗಳನ್ನು ಹೇಳ್ಕೊಂಡು ನೀವು ಪೂಜೆಯನ್ನು ಕೂಡ ಮಾಡಬಹುದು. ಹಾಗೆ ನಾಳೆ ದಿನ ವಿಶೇಷವಾಗಿ ಯಾಕಂದರೆ ಉಪವಾಸ ಅಂತಂದರೆ ಏನನ್ನೂ ತೆಗೆದುಕೊಳ್ಳೋ ಹಾಗಿಲ್ಲ. ಆದರೆ ಈಗ ಇರುವಂಥ ಒಂದು ಪರಿಸ್ಥಿತಿ ಆಗಿರ್ಬೋದು ಅಥವಾ ಒಂದು ವ್ಯವಹಾರಗಳು ಅಥವಾ ಕೆಲಸಗಳ ಒಂದು ವಿಚಾರವಾಗಿ ಉಪವಾಸವಿದ್ದು ಎಲ್ಲವನ್ನು ಕೂಡ ಆಚರಣೆಯನ್ನು ಮಾಡೋಕೆ ಆಗಲ್ಲ. ಕೆಲವರಿಗೆ ಒಂದು ಆರೋಗ್ಯದ ದೃಷ್ಟಿಯಿಂದ ಕೂಡ ಆಗಲ್ಲ. ಹಾಗಾಗಿ ಸಾತ್ವಿಕ ಆಹಾರವನ್ನು ತೆಗೆದುಕೊಳ್ಳಿ. ಆದರೆ ಪೂರ್ತಿ ಉಪವಾಸ ಮಾಡ್ತಿದ್ದೀನಿ ಅಂತ ಯಾವುದೇ ಕಾರಣಕ್ಕೂ ನೀವು ಉಪವಾಸ ಅಂತ ಅದು ಹೇಳೋಕ್ಕೆ ಬರಲ್ಲ. ಬದಲಾಗಿ ಫಲಹಾರ ಈ ರೀತಿಯಲ್ಲಿ ತೆಗೆದುಕೊಂಡು ಒಂದು ಈ ಒಂದು ಏಕಾದಶಿ ಆಚರಣೆಯನ್ನು ಮಾಡ್ತಿದ್ದೀನಿ ಅಂತ ಹೇಳಿಕೊಂಡು ನೀವು ಸಂಕಲ್ಪವನ್ನು ಮಾಡಿ ನೀವು ಆಚರಣೆಯನ್ನು ಮಾಡ್ಕೊಳ್ಬೋದು. ಇನ್ನು ಎಲ್ಲರಿಗೂ ಗೊತ್ತಿರೋ ಹಾಗೆ ಪೂರ್ತಿಯಾಗಿ ಒಂದು ಉಪವಾಸದ ಆಚರಣೆಯನ್ನು ಮಾಡೋಕ್ಕೆ ಆಗಲಿಲ್ಲ ಅಂದ ಪಕ್ಷದಲ್ಲೂ ಕೂಡ ನಾಳೆ ದಿನ ಅಥವಾ ಪ್ರತಿ ಏಕಾದಶಿಗಳಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಸೇವನೆ ಬೇಡ. ಹಾಗೆ ಅನ್ನದ ಪದಾರ್ಥಗಳನ್ನು ತಿನ್ನೋ ಹಾಗಿಲ್ಲ, ಹಾಗೆ ಧಾನ್ಯಗಳನ್ನು ಸೇವಿಸೋ ಹಾಗಿಲ್ಲ. ಬದಲಾಗಿ ಹಣ್ಣಿನ ರಸ ಆಗಿರ್ಬೋದು ಅಥವಾ ಒಂದು ಹಾಲನ್ನು ತೆಗೆದುಕೊಳ್ಳೋದಾಗಿರ್ಬೋದು, ಒಟ್ಟಿನಲ್ಲಿ ಸಾತ್ವಿಕ ಆಹಾರವನ್ನು ತೆಗೆದುಕೊಂಡು ಬೇಕಿದ್ರೆ ನೀವು ಈ ಒಂದು ಏಕಾದಶಿ ಆಚರಣೆಯನ್ನು ಮಾಡ್ಬೋದು. ಆದರೆ ಇದನ್ನು ಉಪವಾಸ ಅಂತ ಹೇಳೋಕ್ಕೆ ಆಗಲ್ಲ. ಹಾಗಾಗಿ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕಾದ್ರೆ ನೀವೇನು ಆಹಾರವನ್ನು ತೆಗೆದುಕೊಳ್ತೀರಾ ಆ ರೀತಿಯಲ್ಲಿ ಭಗವಂತನಲ್ಲಿ ಕೇಳಿಕೊಂಡು ನೀವು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಇನ್ನು ಸ್ತೋತ್ರ ಹಾಗೆ ಮಂತ್ರದ ವಿಚಾರಕ್ಕೆ ಬಂದರೆ ಯಾವಾಗಲೂ ಕೂಡ ಹೇಳೋ ಹಾಗೆ ಆದಷ್ಟು ಭಗವಂತನ ನಾಮಸ್ಮರಣೆಯನ್ನು ಮಾಡಿ, ಹಾಗೆ ವಿಷ್ಣುವಿಗೆ ಸಂಬಂಧಪಟ್ಟಂತೆ ಸ್ತೋತ್ರಗಳು ಹಾಗೆ ಮಂತ್ರಗಳನ್ನು ಹೇಳ್ಕೊಳ್ಬೋದು. ವಿಷ್ಣು ಸಹಸ್ರನಾಮವನ್ನು ಕೇಳೋದಾಗಿರ್ಬೋದು ಅಥವಾ ಉಚ್ಚಾರಣೆ ಬಂದರೆ ವಿಷ್ಣು ಸಹಸ್ರನಾಮವನ್ನು ಹೇಳ್ಬಹುದು ನೀವು. ಹಾಗೆ ವಿಷ್ಣುವಿಗೆ ಸಂಬಂಧಪಟ್ಟಂತೆ ಓಂ ನಮೋ ಭಗವತೆ ವಾಸುದೇವಾಯ ಅಥವಾ ಓಂ ನಮೋ ನಾರಾಯಣಾಯ ಈ ಒಂದು ಮಂತ್ರವನ್ನು ಕೂಡ ನೀವು ಅವತ್ತಿನ ದಿನ ಅಂದರೆ ಏಕಾದಶಿ ದಿನಗಳಲ್ಲಿ ನೀವು ಹೇಳ್ಕೊಳ್ಬೋದು. ಅಥವಾ ವಿಷ್ಣು ಸಹಸ್ರನಾಮ ನಿಮಗೆ ಹೇಳೋಕೆ ಬರಲಿಲ್ಲ ಅಂತಂದ್ರ ಪಕ್ಷದಲ್ಲೂ ಕೂಡ ಪರಮೇಶ್ವರ ಅಂದರೆ ಶಿವ ಪಾರ್ವತಿ ದೇವಿಗೆ ತಿಳಿಸಿದಂತಹ ಒಂದು ಮಂತ್ರ ಅಂತಲೇ ಹೇಳ್ಬೋದು. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಈ ಒಂದು ಮಂತ್ರವನ್ನು ಹೇಳೋದ್ರಿಂದ ವಿಷ್ಣು ಸಹಸ್ರನಾಮವನ್ನು ಹೇಳಿದಷ್ಟೇ ಫಲವನ್ನು ಈ ಮಂತ್ರ ನಮಗೆ ಕೊಡುತ್ತೆ ಅಂತ ಹೇಳಲಾಗಿದೆ. ಹಾಗಾಗಿ ಈ ಒಂದು ಮಂತ್ರವನ್ನು ಕೂಡ ನೀವು ಹೇಳ್ಕೊಳ್ಬೋದು. ಜೊತೆಗೆ ದ್ವಾದಶಿ ದಿನ ಅಂದರೆ ಏಕಾದಶಿ ಆಚರಣೆಯನ್ನು ಮಾಡಿರ್ತೀರ, ದ್ವಾದಶಿ ದಿನ ಪಾರಣೆಗೂ ಮುಂಚೆ ಒಂದು ನೀವು ದಾನಗಳನ್ನು ಕೊಡಬೇಕಾಗತ್ತೆ. ಹಾಗಾಗಿ ನಿಮ್ಮ ಯಥಾಶಕ್ತಿ ದಾನಗಳನ್ನು ಕೊಟ್ಟು ನೀವು ನಂತರ ಪಾರಣೆಯನ್ನು ಕೂಡ ಮುಗಿಸ್ಕೊಳ್ಬೋದು. ಅಥವಾ ಆ ಒಂದು ಪಾರಣೆಯ ಸಮಯದಲ್ಲಿ ಯಾರು ಕೂಡ ಬರಲಿಲ್ಲ ಅಂದ ಪಕ್ಷದಲ್ಲಿ ನೀವು ಯಾರಿಗೆ ದಾನವನ್ನು ಕೊಡಬೇಕು, ಏನನ್ನು ದಾನವನ್ನು ಕೊಡಬೇಕು ಅಂತ ಅಂದ್ಕೊಂಡಿರ್ತೀರ ಆ ಒಂದು ವಸ್ತುವನ್ನು ಎತ್ತಿಟ್ಟು ನೀವು ನಂತರ ಪಾರಣೆಯನ್ನು ಮಾಡಿ ಆಮೇಲೂ ಕೂಡ ಹೋಗಿ ನೀವು ದಾನವನ್ನು ಕೊಟ್ಟು ಬರಬಹುದು. ಇನ್ನು ಪಾರಣೆಯ ಸಮಯವೇನು ಅಂತಂದರೆ ಪಾರಣೆಯ ಸಮಯ ಬೆಳಗ್ಗೆ ಆರು ಗಂಟೆ ಹತ್ತು ನಿಮಿಷದ ನಂತರ ನಾವು ಪಾರಣೆಯನ್ನು ಮಾಡ್ಕೊಳ್ಬೋದು. ಹಾಗೆ ಸಾಧ್ಯ ಆದಷ್ಟು ಎಂಟೂವರೆ ಒಳಗೆ ನಾವು ಪಾರಣೆಯನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಹಾಗಾಗಿ ನಾಳೆ ಎಲ್ಲರೂ ಕೂಡ ಸೌಭಾಗ್ಯ ಪ್ರಾಪ್ತಿಗಾಗಿ ಹಾಗೆ ಭಗವಂತನ ಕೃಪೆಗಾಗಿ ಹಾಗೆ ನಾವು ಮಾಡಿದಂಥ ಕೆಟ್ಟ ಕರ್ಮಗಳು ಸ್ವಲ್ಪ ಮಟ್ಟಿಗೆ ಆದರೂ ಕಡಿಮೆ ಆಗಲಿ ಅಂತ ಹೇಳಿ ನಾಳೆ ನಮ್ಮ ಶಕ್ತಿಯ ಅನುಸಾರ ಆದರೂ ನಾವು ಭಗವಂತನ ನಾಮಸ್ಮರಣೆಯನ್ನು ಮಾಡೋಣ. ಹಾಗಿದ್ರೆ ಮಾಹಿತಿ ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.